ನಮಸ್ಕಾರ ವೀಕ್ಷಕರೇ, 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಪತಂಜಲಿ ಯೋಗ ಕೇಂದ್ರದ MS Jagadish ರವರ ನೇತೃತ್ವದಲ್ಲಿ ಹಾಗೂ RJR ಯೋಗ ಕೇಂದ್ರ, ರಾಮ್ಸ್ ಯೋಗ ಕೇಂದ್ರ, MM ಲಲಿತ ಯೋಗ ಕೇಂದ್ರ, ಹೆಲ್ತ್ ಯೋಗ ಕೇಂದ್ರದ ಸಹಯೋಗದೊಂದಿಗೆ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಲಗ್ಗೆರೆ ವಾರ್ಡ್ನ ಮಾಜಿ BBMP ಸದಸ್ಯರಾದ ಮಂಜುಳಾ ನಾರಾಯಣಸ್ವಾಮಿರವರು 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಚಾಲನೆಯನ್ನ ನೀಡಿದರು.
ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಹೇಳ್ತಾ, ನಮ್ಮ ಭಾಗದಲ್ಲಿ ಪತಂಜಲಿ ಯೋಗ ಕೇಂದ್ರ ಮತ್ತು ಅವರ ಬಹಳಷ್ಟು ಅಂಗಸಂಸ್ಥೆಗಳು ಸೇರಿ ತುಂಬ ಕಡೆ ಯೋಗ ಕೇಂದ್ರಗಳನ್ನು ನಡೆಸ್ತಾ ಇದ್ದಾರೆ. ಜಗದೀಶ್ ಅವರು ಇರ್ಬೋದು, ರಾಘವ ರೆಡ್ಡಿ ಅವರು ಇರ್ಬೋದು, ಸುಲೋಚನಾ ಅವರು ಇರ್ಬೋದು, ಸಹೋದರಿ ಸಹೋದರಿ ವಿಜಯ್ ಅವರು ಇರ್ಬೋದು, ನಮ್ಮ ಇನ್ನೊಬ್ಬರು ಸಹೋದರಿ ಆಶಾ ಅವರು, ಎಲ್ಲರೂ ಸಹ ನಮ್ಮ ಭಾಗದಲ್ಲಿ ಯೋಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ನಾನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಯಿತು. ನಾನು ಯೋಗದ ಮಹಿಮೆಯನ್ನ, ಆ ಶಕ್ತಿಯನ್ನ ಕಣ್ಣಾರ ಕಂಡಿದ್ದೀನಿ. ನನ್ನ ಶ್ರೀಮತಿಯವರಿಗೆ ಬೆನ್ನ ಮೊಳೆ ಸ್ಪೈನಲ್ ಕಾರ್ಡ್ ತೊಂದರೆ ಇದ್ದಿದ್ರಿಂದ ಅವರಿಗೆ ದೊಡ್ಡ ಹಾಸ್ಪಿಟಲಲ್ಲೂ ಎಕ್ಸಸೈಸ್ ಮಾಡಿಸಿದ್ರು. ಧರ್ಮಸ್ಥಳ ಆರೋಗ್ಯ ಕೇಂದ್ರದಲ್ಲಿ 15 ದಿವಸ ಅಲ್ಲೇ ಉಳಿದಿದ್ರು. ಅಲ್ಲಿನೂ ಅವರಿಗೆ ಟ್ರೀಟ್ಮೆಂಟ್ಗಿಂತ ಈ ಯೋಗವನ್ನೇ ಹೆಚ್ಚಾಗಿ ಮಾಡಿಸಿದ್ರು. ಇವತ್ತು ಸ್ವಲ್ಪ ಮಟ್ಟಿಗೆ ಆರಾಮಾಗಿ 3 ವರ್ಷ ಆಯ್ತು. ಇವತ್ತೆಲ್ಲ ಕಡೆ ಆರಾಮಾಗಿ ಓಡಾಡ್ತಿದ್ದಾರೆ, ರೆಸ್ಟ್ ಮಾಡ್ತಿದ್ದರು. ಜೊತೆಗೆ ನನ್ನ ಸ್ನೇಹಿತರು ದೇವದಾಸ್ ಅಂತ ಅವರು ಸಹ ಕಾರ್ಪೊರೇಟ್ರು. ನಾನು ಅವರಿದ್ದಂಥ ಶುಗರನ್ನು ನಾರ್ಮಲ್ ಮಾಡ್ಕೊಂಡಿದ್ರು. 6-7 ವರ್ಷದಿಂದ ಸತತವಾಗಿ ಯೋಗ ಮಾಡಿ ಒಂದು ದಿವಸನೂ ಯಾವುದೇ ಕೆಲಸಕ್ಕೆ ಬಂದರೂ ಅವರ ಯೋಗವನ್ನ ಬಿಡೋದಿಲ್ಲ. ಇದು ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಜನರಿಗೆ ಗೊತ್ತಿರಲಿಲ್ಲ. ಇವತ್ತು ಭಾರತಕ್ಕೆ ಕೆಲವೇ ಋಷಿಮುನಿಗಳಿಗೆ, ಸಾಧಕರಿಗೆ ಮಾತ್ರ ಆಗಿದ್ದ ಯೋಗ ಜನಸಾಮಾನ್ಯರ ಯೋಗ ಆಗಿದೆ. ಪ್ರಪಂಚದ ನಾನಾ ದೇಶಗಳಲ್ಲಿ ಯೋಗವನ್ನು ಮಾಡಿಕೊಂಡು ಅವರ ಆರೋಗ್ಯವನ್ನ ಉಳಿಸ್ಕೊಂತ ಇದ್ದಾರೆ. ಭಾರತದ ಸಂಸ್ಕೃತಿ, ಪರಂಪರೆಗಳು ಹಿಂದಿನಿಂದ ನಡ್ಕೊಂಬಂದಂಥದ್ದು ಇವತ್ತು ವಿಶ್ವಕ್ಕೆ ಬೇಕಾಗಿದೆ. ಸೊ ಹಂಗಾಗಿ ಅದರಲ್ಲಿ ಯೋಗ ಬಹಳ ಪ್ರಾಮುಖ್ಯತೆಯನ್ನ, ಮಾನಸಿಕ ಶಕ್ತಿಯನ್ನು ರೂಢಿಸ್ಲಿಕ್ಕೆ, ದೇಹದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಯೋಗ ಒಂದು ದೊಡ್ಡ ಔಷಧಿ.
ಮೊದಲಿಗೆ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಯೋಗ ದಿನವನ್ನು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ಹೇಳಿ ವಿಶೇಷ ಒಂದು ಥಾಟನ್ನು ಇಟ್ಕೊಂಡು ನಾವೊಂದು ಈ ಯೋಗ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಲಗ್ಗೆರೆಯಲ್ಲಿ ಕಳೆದ 3-4 ವರ್ಷಗಳಿಂದ ವಿಭಿನ್ನವಾಗಿ ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಪತಂಜಲಿ ಯೋಗ ಕೇಂದ್ರ ಆಗ್ಬೋದು, ರಾಮ್ಸ್ ಯೋಗ ಕೇಂದ್ರ, MM ಲಲಿತಾ ಕಲಾ ಯೋಗ ಕೇಂದ್ರ, RJR ಯೋಗ ಕೇಂದ್ರ, ಎಲ್ಲರ ಸಹಕಾರದೊಂದಿಗೆ ಇವತ್ತು ಏನು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ವಿಶ್ವದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಯೋಗ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇವತ್ತಿನ ದಿನಗಳಲ್ಲಿ ಮಾನಸಿಕವಾಗಿ ಆರೋಗ್ಯ ಬೇಕು ಅಂದರೆ ಯೋಗ ಅತ್ಯವಶ್ಯಕ. ಯಾವುದೇ ಒಂದು ಡಾಕ್ಟ್ರು ಕೈಲಿ ಆಗದೇ ಇರುವಂತಹ ಒಂದು ಕೆಲಸವನ್ನು ಇವತ್ತು ಯೋಗ ಮಾಡ್ತಾ ಇದೆ. ಈಗ ತಾನೇ ಹೇಳ್ತಾ ಇದ್ರು, ಆಸ್ಪತ್ರೆಯಲ್ಲೂ ಕೂಡ ನಮಗೆ ಎಕ್ಸಸೈಸನ್ನು ಮಾಡಿಸಿದ್ದಾರೆ ಅಂತ ಹೇಳಿ. ಅಷ್ಟು ಪ್ರಮುಖವಾದ ಪಾತ್ರವನ್ನು ನಮ್ಮ ಒಂದು ಆರೋಗ್ಯದ ಮೇಲೆ ಬೀರ್ತಾ ಇರುವಂತಹ ಯೋಗವನ್ನು ಇವತ್ತು ವಿಶ್ವದಾದ್ಯಂತ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಈ 2024ರ ಟೀಮು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ, ಮಹಿಳೆಯ ಆರೋಗ್ಯಕ್ಕೆ ದಿನನಿತ್ಯದ ಜಂಜಾಟದಲ್ಲಿ ಪ್ರತಿದಿನ ಯೋಗದ ಅವಶ್ಯಕತೆ ಇದೆ. ದಿನ ಒಂದು 40 ನಿಮಿಷ ತಮ್ಮ ಆರೋಗ್ಯಕ್ಕಾಗಿ ಮೀಸಲಿಡಬೇಕು. ಪ್ರತಿ ಹಂತದಲ್ಲೂ ಮಹಿಳೆಗೆ ಯೋಗದ ಅವಶ್ಯಕತೆ ಇದೆ. ಹದಿಹರೆಯದಲ್ಲಿ ಮೊಡವೆ ಅಥವಾ ಇತ್ತೀಚಿನ ಜೀವನ ಶೈಲಿಯಿಂದ ಆ ದೇಹದ ಸ್ಥಿತಿ ಹದಗೆಟ್ಟಿದೆ, ಅದನ್ನು ಕಾಪಾಡಿಕೊಳ್ಳಲು ಆರೋಗ್ಯ ಬೇಕು. ನಂತರದ ದಿನಗಳಲ್ಲಿ ಇತ್ತೀಚೆಗೆ PCOD, PCS ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಅದನ್ನು ನಿವಾರಿಸಿಕೊಳ್ಳಲಿಕ್ಕೆ. ಹಾಗೆ ನಂತರ ಗರ್ಭಾವಸ್ಥೆಯಲ್ಲಿ ಪ್ರಸವ ಪೂರ್ವ ಮತ್ತು ಪ್ರಸವ ಪೂರ್ವದಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಹಾಗೂ ಮಹಿಳೆಯ ಬೆನ್ನು ನೋವು ಅಥವಾ ಬೇರೆ ಇನ್ಯಾವುದೋ ಸಮಸ್ಯೆ ಇಲ್ಲ, ಇನ್ನೆಲ್ಲ ಸಮಸ್ಯೆಗಳಿಂದ ಹಾಗೂ ಸುಲಭ ಹೆರಿಗೆಗಾಗಿ ಮಹಿಳೆಗೆ ಯೋಗ ಬೇಕೇ ಬೇಕು. ನಂತರ ಪ್ರಸವದ ನಂತರ ಮೊದಲಿನ ದೇಹ ಸ್ಥಿತಿಯನ್ನ ಕಾಪಾಡಿಕೊಳ್ಳಲು ಯೋಗ ಬೇಕು. ಹಾಗೆ ಇತ್ತೀಚೆಗೆ ತುಂಬವಾಗಿ ಕಾಡ್ತಾ ಇರೋದು ಮೆನೋಪಾಸ್. ಮೆನೋಪಾಸ್ ಟೈಮಲ್ಲೂ ಕೂಡ ಮಹಿಳೆಗೆ ಯೋಗದ ತುಂಬಾ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೂ ಕೂಡ ಯೋಗ ಬೇಕೇ ಬೇಕು. ಹಾಗಾಗಿ ಇವತ್ತಿನ ಈ ವರ್ಷದ ಇದು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅತ್ಯಂತ ಮಹತ್ವಪೂರ್ಣವಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯವನ್ನು ಹೇಳ್ತಾ ಧನ್ಯವಾದಗಳು.
ದಿನಾಚರಣೆ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ವಿಜಯ. 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು, ವಿಶ್ವ ಯೋಗ ದಿನದ ಶುಭಾಶಯಗಳು. ಯೋಗ ಯಾಕೆ ಬೇಕು ಅಂದರೆ, ಎಕ್ಸಾಂಪಲ್ಲು ನಾನೇ ಇದ್ದೀನಿ ಇವಾಗ. ನನಗೆ ಆ್ಯಕ್ಚುಲಿ ಒಂದು 3 ವರ್ಷದ ಹಿಂದೆ ಸ್ಪೈನಲ್ ಕಾರ್ಡು ಇದಾಗಿತ್ತು. L5 ಅಲ್ಲಿ ಡಿಸ್ಲೊಕೇಟ್ ಆಗಿದೆ ಅಂತ MRI ಸ್ಕ್ಯಾನಲ್ಲಿ ಬಂತು. ಡಾಕ್ಟರ್ ಹೇಳಿದ್ರು, ಆರ್ಥೋಪೆಡಿಕ್ ಸರ್ಜನ್ ಹತ್ರನೇ ಹೋದೆ ಆ್ಯಕ್ಚುಲಿ ನಾನು. ಹೋಗಿದ ತಕ್ಷಣ ಅವ್ರೇನು ಹೇಳಿದ್ರು, ಇಲ್ಲ ಮೇಡಮ್, ಇದು ನರಗಳ ಮೇಲೆ ಬಂದು ಮೂಳೆ ಜರುಗಿ 1 ಸೆಂಟಿಮೀಟರ್ ಜರುಗಿದೆ, ನೀವು ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು, ಸ್ಕ್ರೂ ಹಾಕಿಸ್ಬೇಕು, ಇಲ್ಲಾಂದ್ರೆ ರಾಡ್ ಹಾಕಿಸ್ಕೋಬೇಕು, ಇಲ್ಲಾಂದ್ರೆ ನೀವು ನಡೆಯೋದಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ನನ್ನ ಕೆರಿಯರು 15 ವರ್ಷದ ಪ್ರೊಫೆಷನ್ ನಂದು ಯೋಗದಲ್ಲಿ. ಸೊ 15 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ಇಲ್ಲ, ನಾನು ಆಪ್ರೇಷನ್ ಮಾಡಿಸ್ಕೊಳ್ಳಲ್ಲ, ನಾನು ಯೋಗದಲ್ಲೇ ಕ್ಯೂರ್ ಮಾಡ್ಕೋಬೇಕು ಅಂತ ಚಾಲೆಂಜ್ ಮಾಡಿದ್ದೀನಿ. ಇಲ್ಲ ಸರ್, ನಾನು ಮಾಡಿಸ್ಕೊಳ್ಳಲ್ಲ ಅಂದರೆ ಮಾಡಿಸ್ಕೊಳ್ಳಲ್ಲ, ನಂಗೆ ಏನಾದರೂ ಒಳ್ಳೆ ಟ್ಯಾಬ್ಲೆಟ್ ಕೊಡಿ ಸದ್ಯಕ್ಕೆ, ಆಮೇಲೆ ನೋಡೋಣ ಅಂತ ಹೇಳಿದೆ. ನಿಜವಾಗ್ಲೂ ಮೇಡಮ್, ನಾನು ಸುಳ್ಳು ಹೇಳಲ್ಲ, ಯೋಗದಲ್ಲಿ 99% ನನಗೆ ಕ್ಯೂರ್ ಆಗಿದೆ. ಇವಾಗ ನಾನು ಎಲ್ಲ ಆಸನಸು ಮಾಡ್ತೀನಿ. ಲಾಸ್ಟ್ ಇಯರ್ ನಾನು ಜಗದೀಶ್ ಸರ್ಗೂ ಹೇಳಿದೆ, ನನಗೆ ಮಾಡೋಕ್ಕೆ ಆಗಿರಲಿಲ್ಲ ಲಾಸ್ಟ್ ಇಯರ್ ಬಂದಾಗ, ಮಂಜುನಾಥ ಪಾರ್ಕಲ್ಲಿ ಮಾಡಿದಾಗ ಸರಿ ಮಾಡಲೇ ಇಲ್ಲ ನಾನು ಯೋಗ ಆಸನಗಳು. ಇವಾಗ ನೋಡಿ, ನಾನು ಈ ವರ್ಷದಲ್ಲಿ 99% ಕ್ಯೂರ್ ಆಗಿದ್ದೀನಿ ನಾನು. ಅದಕ್ಕೆ ಹೇಳೋದು ಯೋಗಯುಕ್ತ ರೋಗ ಮುಕ್ತ ಅಂತ ನಾವು ಹೇಳ್ತೀವಿ. ಅದು 100 ಅಲ್ಲ, 1000% ಸರಿ. ಯಾಕೆಂದರೆ ನಾವು ಯೋಗ ಮಾಡಿ ನಾನು ಕ್ಯೂರ್ ಆಗಿರೋದಕ್ಕೆ ನಾನೇ ಎಕ್ಸಾಂಪಲ್ ಇದ್ದೀನಿ. ನನ್ನ 40-50 ಸ್ಟೂಡೆಂಟ್ಗಳು ಕೂಡ ಅದಕ್ಕೆ ಬದ್ಧರಾಗಿದ್ದಾರೆ.